ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ಈಗ ಏನು ನೋಡ್ತಿದ್ದೀರಾ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಸೀಬೆ ಸಸಿಗಳು ನಮ್ಮ ಆರಾಧ್ಯ ನರ್ಸರಿ ವತಿಯಿಂದ ಕೊಟ್ಟಿದ್ವಿ. ಸೊ ಈಗ ನಮ್ಮ ರೈತರು ಜೊತೆಲಿದ್ದಾರೆ. ಯಾವ ಊರು ಏನಿತ್ತೆ ಎಲ್ಲ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ.
ಯಾವ ಊರು ಸರ್ ಇದು?
ಇದು ಕೆಂಚನಹಳ್ಳಿ, ಪಾಂಡವಪುರ ತಾಲೂಕು.
ಕೆಂಚನ. ಹಾಂ ಹಾಂ ಹಾಂ
ಸರ್, ಈಗ ಒಂದು ಆರು ತಿಂಗಳ ಆಗಿದೆ ಈ ಸಸಿಗಳಿಗೆ.
ಓಕೆ.
ನಾನು ತಂದಿಟ್ಟಿ ರೆಡ್ ಡೈಮಂಡು ಒಂದು ಐವತ್ತು ಗಿಡ ಮೊದಲು ತಂದಾಕ್ತೆ.
ಹಾಂ ಹಾಂ ನಿಮ್ಮ ಹೆಸರು ಸರ್? ಹೆಸ್ರು ಹೇಳಿ.
ನನ್ನ ಹೆಸರು ಅಶ್ವಥ್ ಅಂತ, ಕೆಂಚನಹಳ್ಳಿ.
ಅಶ್ವಥ್ ಅಂತ. ಹಾಂ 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 ಹಾಂ
ನಾನು ಒಂದು ಮೊದಲು ಐವತ್ತು ಗಿಡ ತಂದಾಕ್ತೆ, ನೋಡೋಣ ಹೆಂಗಿದೆ ಅಂತ.
ಹಾಂ ನಮ್ದು ಯಾವ ಥರ ಸಿಕ್ಕಿತ್ತು ಸರ್ ನಿಮಗೆ ಕಾಂಟ್ಯಾಕ್ಟು?
ಚೆನ್ನಾಗಿ ಬಂದಿದೆ.
ಹೆಂಗೆ ನಮ್ಮ ಹತ್ರಕ್ಕೆ ಬಂದಿರಿ?
ನಾನು ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ನೋಡ್ಬಿಟ್ಟೆ ನಮ್ಮ ನಿಮ್ಮ ನಂಬರ್ ತಗೊಂಡದ್ದು.
ಗುಬ್ಬಿಗೆ ನೀವೇ ಖುದ್ದು? ಓಕೆ
ಯೂಟ್ಯೂಬಲ್ಲಿ ನೋಡ್ಬಿಟ್ಟು ನಿಮ್ಮ ನಂಬರ್ ತಗೊಂಡು ನಿಮ್ಗೆ ಫೋನ್ ಮಾಡಿದೆ.
ಓಕೆ.
ಕೊಡ್ತೀವಿ ಬನ್ನಿ ಅಂತ ಹೇಳಿದ್ರಿ ನೀವು. ನಾ ಹಂಗೆ ನಾನು ಒಂದು ಐವತ್ತು ಗಿಡ ಮೊದಲು ತಂದಾಕ್ತೆ, ಚೆನ್ನಾಗಿ ಬಂದಿದೆ ಈಗ.
ಹಾಂ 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 ಹಾಂ
ಅದ್ರ ಜೊತೆಗೆ ಈಗ ಒಂದು ಎಕರೆಗೆ ತಿರ್ಗಾ ಇನ್ನೊಂದು ಎಕರೆಗೆ ನಾಟಿ ಮಾಡಿದ್ದೀನಿ, ಆಲ್ರೆಡಿ ಹಾಕಿದ್ದೀನಿ.
ಆಲ್ರೆಡಿ ಹಾಕಿದ್ದೀರಾ ನೋಡಿ ಸ್ನೇಹಿತರೆ. ಹಿಂದೆಗಡೆ ಇದರಲ್ಲಿ ಫಸ್ಟು ಇವರು ಟ್ರಯಲ್ ಪರ್ಪಸ್ ಹಾಕಿ ನಮ್ಮ ಗಿಡಗಳೆಲ್ಲ ಚೆನ್ನಾಗಿ ಬಂದಿರೋದ್ರಿಂದ ಸೊ ಈ ಗಿಡಗಳು ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಫ್ಲವರಿಂಗ್ ಆಗಿದೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮೇಂಟೆನೆನ್ಸು ಪರವಾಗಿಲ್ಲ, ಖುಷಿ ಆಯಿತು. ಯಾಕೆಂದರೆ ರೋಗ ರುಜಿನ ಎಲ್ಲೂ ಕಾಣ್ತಿಲ್ಲ ನನಗೆ. ಸೊ ಎಲ್ಲೂ ಒಂದು ಸೀಡೆ ಆಗಲಿ ಅಥವಾ ವೈಟ್ ಪ್ಲೇಸ್ ಆಗಲಿ ಏನೂ ಕಾಣ್ತಿಲ್ಲ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಭೂಮಿನೂ ಚೆನ್ನಾಗಿದೆ ಅವ್ರದ್ದು. ಬಂದಿದ ತಕ್ಷಣ ನಾನು ಹೇಳಿದೆ ಅವರಿಗೆ ಭೂಮಿ ಚೆನ್ನಾಗಿದೆ ಸರ್ ಅಂತ. ನೋಡಿ ಫ್ಲವರಿಂಗು ಚೆನ್ನಾಗಿ ಆಗ್ತಾ ಇದೆ. ಸೊ ಜಪಾನೀಸ್ ರೆಡ್ ಡೈಮಂಡಲ್ಲಿ ಫ್ರೂಟಿಂಗ್ ಫ್ಲವರಿಂಗ್ ಕಮ್ಮಿ ಅಂತೀರಾ, ಬಟ್ ನೋಡಿ ಎಷ್ಟು ಚೆನ್ನಾಗಿ ಫ್ಲವರಿಂಗ್ ಆಗಿದೆ ಅಂದರೆ ಭಯಂಕರ ಫ್ಲವರಿಂಗ್ ಆಗಿದೆ. ಸರಿನಾ ಸರ್? ಹೇಗೆ ಅನ್ನಿಸ್ತು ಸರ್ ನಮ್ಮ ನರ್ಸರಿ ಗಿಡಗಳು?
ಇಲ್ಲ, ತುಂಬ ಖುಷಿ ಆಯಿತು ನಿಮ್ಮ ನರ್ಸರಿಲಿ ತಂದು, ತುಂಬ ಚೆನ್ನಾಗಿದೆ.
ಪರವಾಗಿಲ್ಲ ಸರ್? ಹಾಂ ಸರ್. ಹಾಂ
ನಾವೀಗಾಗಲೇ ಒಂದು ಹಣ್ಣು ತಿಂದಿದ್ದೀವಿ, ಒಂದು ಎರಡು ಮೂರು ಹಣ್ಣು.
ಹಾಂ ಹಾಂ ಹಾಂ
ತುಂಬ ಟೇಸ್ಟ್ ಆಗಿದೆ ಇದು. ಈ ಥರ ಸೀಬೆ ಹಣ್ಣು ಸೀಬೆ ಹಣ್ಣು ಎಲ್ಲ ಬೇರೆ ಯಾವ ಹಣ್ಣು ತಿಂದು ನೋಡಿಲ್ಲ ನಾವು.
ಹೌದೌದು
ಈ ಥರ ಈ ಥರ ಸೀಬೆ ಹಣ್ಣು ಬರ್ತದೆ ಅಂತ ಗೊತ್ತೇ ಇರಲಿಲ್ಲ.
ಹೌದೌದು. ಹಾಂ ಹಾಂ
ತುಂಬ ಟೇಸ್ಟ್ ಆಗಿದೆ ನೋಡಿ. ಇಲ್ಲೊಂದು ಇದೆ, ಕೀಳ್ತೀನಿ ಈಗ.
ಹಾಂ ನೋಡಿ ನೋಡಿ ಸ್ನೇಹಿತರೆ, ಈಗ ನಿಮ್ಮ ಮುಂದೆನೇ ಒಂದು ಕಾಯಿನ ಕಸ್ಟಮರ್ ತೋರಿಸಿ ಸರ್, ಅದು ಕಾಯಿ ತೋರಿಸಿ ಫಸ್ಟು.
ಇಲ್ಲಿದೆ ನೋಡಿ ನೋಡಿ,
ನೋಡಿ ಸ್ನೇಹಿತರೆ, ಇದು ಸುಮ್ಮನೆ ಬಿಟ್ಟಿದ್ದಾರೆ ಅಷ್ಟೇ ಸ್ಯಾಂಪಲ್ಗೆ ಅಂತ.
ಇನ್ನು ಸ್ಯಾಂಪಲ್ ಬಿಟ್ಟಿರೋದು ಇದು,
ಸ್ಯಾಂಪಲ್ಗೆ ಅಂತ ಬಿಟ್ಟಿರೋದು. ಚೆನ್ನಾಗಿ ಇನ್ನೂ ಮೆಚೂರ್ ಆಗಿಲ್ಲ, ಇನ್ನೂ ಅಷ್ಟಾಗಿ ಇನ್ನೂ ಬರಬೇಕು ಕಾಯಿ. ಆದ್ರೂ ಈಗ ನಮ್ಮ ವೀಡಿಯೋಗೋಸ್ಕರ, ಈಗ ಕಸ್ಟಮರ್ಸ್ಗೋಸ್ಕರ ನೋಡೋಕ್ಕೆ ಅಂತೇಳಿ ಒಂದು ಕಟ್ ಮಾಡಿ ತೋರಿಸ. ಕಟ್ ಮಾಡಿ ಸರ್ ಇಲ್ಲಿ. ಹಾಂ ನೋಡಿ ಸ್ನೇಹಿತರ, ಈಗ ಇನ್ನೂ ಬಂದಿಲ್ಲ ಇದು. ಸೊ ಇನ್ನೂ ಬ ಇನ್ನೂ ಸೈಜ್ ಬರುತ್ತೆ.
ಇನ್ನೂ ಬಂದಿಲ್ಲ, ಇನ್ನೂ ಸೈಜ್ ಬರ್ತದೆ ಇದು.
ಸೊ ಇದು ಬಂದು ಜಪಾನೀಸ್ ರೆಡ್ ಡೈಮಂಡು ಅಥವಾ ಸೀಡ್ಲೆಸ್ ಸೀಬೆ ಗಿಡ.
ಹಾಂ,
ಸೊ ಹ್ಞೂ ಹೌದೌದು, ತುಂಬ ರೇರ್ ಬೇರೆ.
ಸೀಡ್ಲೆಸ್ಸು ತುಂಬ ಚೆನ್ನಾಗಿದೆ, ಒಂದೇ ಒಂದು ಬೀಜ ಇರಲ್ಲ. ತಿಂತಾ ಇದ್ರೆ ಇದು ಇನ್ನೂ ಕಲರ್ ಬಂದಿಲ್ಲ, <laughs> ಇನ್ನೂ ಬಂದಿಲ್ಲ ಇದು ಕಾಯಿ, ಇನ್ನೂ ಒಂದು ತಿಂಗಳು ಬೇಕಿದು.
ಅಯ್ಯೋ, ಸೊ ಇನ್ನು ಸರ್ ಇದು ಇನ್ನೂ ಬಂದಿಲ್ಲ ಸರ್, ಇದು ಪಾಪ ಇನ್ನು ಕಾಯಿದು ಇನ್ನೂ ಒಂದು ತಿಂಗಳು ಬೇಕು. ಸುಮ್ಮನೆ ಅರ್ಲಿಯಾಗಿ ಕಟ್ ಮಾಡಿಸ್ದಂಗೆ ಆಯಿತು.
ಹ್ಞೂ
ಬಟ್ ಆದರೆ ನೋಡಿ ಸ್ನೇಹಿತರೆ, ಎಷ್ಟಿದೆ ನೋಡಿ ತಿರುಳು, ಒಂದು ಬೀಜ ಕಾಣ್ತಿದೆ, ಫುಲ್ ತಿರುಳಿದೆ.
ಹ್ಞೂ
ನೋಡೋಣ ಕಟ್ ಮಾಡಿ ಹೆಂಗಿರುತ್ತೆ ಟೇಸ್ಟ್ ನೋಡೋಣ. ಇರುತ್ತೆ ಅಷ್ಟು, ಸ್ವಲ್ಪನಾರು ಸ್ವೀಟ್ ಬಂದಿರುತ್ತೆ ಇಷ್ಟೊತ್ತಿಗೆ, ಕಲರ್ ಬಂದು.
ಟೇಸ್ಟ್ ಇರ್ತದೆ, ಏನು ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ನಾಳೆ ತಿನ್ನು ನೋಡಿ.
ಹ್ಞೂ ಹ್ಞೂ ನೀವು ಫಸ್ಟ್ ತಿನ್ನಿದ್ದು ಫುಲ್ ರೆಡ್ ಇತ್ತಾ ಮೇಡಮ್? ಹ್ಞೂ ಹ್ಞೂ
ಫುಲ್ ರೆಡ್ ಇತ್ತು ಅದು.
ಹ್ಞೂ ಚೆನ್ನಾಗಿದೆ ಹೋಗೋಗ್ಲಾಗಿ.
ಹ್ಞೂ
ನೋಡಿ ಸ್ನೇಹಿತರೆ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಸೀಡ್ಲೆಸ್ಸು. ನೀವು ಇದ್ರಲ್ಲಿ ಅಬ್ಸರ್ವ್ ಮಾಡಿ, ಒಂದೇ ಒಂದು ಬೀಜ ಇತ್ತು ಅಷ್ಟೇ. ನಾವು ಇದೇನು ಒರಿಜಿನಲ್ ಗಿಡನೇ ಇವ್ರು ಕೊಟ್ಟಿರೋದು. ಸೊ ಇದು ಇನ್ನೊಂದು ಚೂರು ಮೆಚೂರ್ ಆಗಿಲ್ಲ, ಇದು ಇನ್ನೂ ಮೆಚೂರ್ ಆಗಬೇಕಿತ್ತು, ಕಟ್ ಮಾಡಿಬಿಟ್ವಿ.
ಇನ್ನೂ ಒಂದು ತಿಂಗಳು ಮೇಲ್ ಬೇಕು ಇದು ಬರೋಕ್ಕೆ.
ಇನ್ನೂ ಒಂದು ತಿಂಗಳು ಬೇಕಿದು. ಹ್ಞೂ ಸರ್, ಈಗ ಆಲ್ರೆಡಿ ತಿಂದಿದ್ದೀರಲ್ಲ, ಕಾಯಿ ಹೆಂಗಿತ್ತು ಸರ್ ಅದು?
ಓ ತುಂಬ ಚೆನ್ನಾಗಿತ್ತು. ಎರಡು ಹಣ್ಣು ಕಿತ್ಕೊಂಡು ತಿಂದ್ವಿ ನಾವು, ಭಾರಿ ಟೇಸ್ಟ್ ಆಗಿತ್ತು.
ಹಾಂ ಹಾಂ ಹಾಂ
ಈ ಥರ ಹಣ್ಣು ನಾನು ಯಾವ ಬೇರೆ ಯಾವ ಥರ ಹಣ್ಣು ತಿಂದಿಲ್ಲ ನಾನು. ಸೀಬೆ ಹಣ್ಣು ಅಲ್ಲ, ಬೇರೆ ಯಾವ ಹಣ್ಣು ಅಲ್ಲ, ಅಷ್ಟು ಚೆನ್ನಾಗಿದೆ.
ಹಾಂ ಹಾಂ ನಾನು ಯಾವಾಗಲೂ ಇಂಟರ್ವ್ಯೂಗಳಲ್ಲಿ ಹೌದು.
ತುಂಬ ಖುಷಿ ಆಯಿತು ನನಗೆ. ಅದಕ್ಕೆ ನಾನು ತಿನ್ನು ಪುನಃ ತರಿಸ್ಕೊಂಡಿರೋದು ಇದನ್ನ.
ಫಸ್ಟು ನೋಡಿ ಸ್ನೇಹಿತರೆ, ಇವರು ಐವತ್ತು ಗಿಡ ಹಾಕೊಂಡಿದ್ರು. ನಿಮ್ಗೆ ತೋರಿಸ್ತೀನಿ ನೋಡಿ, ಇದೆಲ್ಲ ಐವತ್ತು ಗಿಡ ಸ್ಟಾರ್ಟಿಂಗ್ ತಂದು ಹಾಕಿರೋದು ಇವರು. ಈಗ ಏನು ನೋಡ್ತಿದ್ರೆ ಇದೆಲ್ಲ ಸ್ಟಾರ್ಟಿಂಗ್ ತಂದು ಹಾಕಿದ್ದು. ಸೊ ಇದು ಬಂದು ಐವತ್ತು ಗಿಡ ಚೆನ್ನಾಗಿ ಬಂದು ಇದ್ರಲ್ಲಿ ಕಾಯಿ ತಿಂದು ನಿಮ್ಗೆ ಝೂಮ್ ಮಾಡ್ತೀನಿ, ಅಲ್ಲೂ ಕರ್ಕೊಂಡು ಹೋಗ್ತೀನಿ ನಾನು. ಸೊ ಇವಾಗ ಅಲ್ಲಿ ಹೋಗೋಣ ಸರ್, ಬನ್ನಿ ಅಲ್ಲಿ ಹೋಗೋಣ. ನೋಡಿ ಸ್ನೇಹಿತರೆ, ಈಗ ಅಲ್ಲಿ ಇಷ್ಟೊತ್ತವರೆಗೂ ನಾವು ನೋಡಿದ ಜಾಗ ಬಂದಿದೆಯಲ್ಲ, ಆ ಜಾಗದಲ್ಲಿ ಸೊ ಅದು ಬಂದು ಐದರಿಂದ ಆರು ತಿಂಗಳು ಪ್ರಾಯದ್ದು.
ಮೇಲ್ಗಡೆ ಎಲ್ಲ ಹೋಯ್ತು.
ಸೊ ಇವಾಗ ತಿರ್ಗಾ ನಾಟಿ ಮಾಡಿದ್ದಾರೆ ಸರ್. ಇದು ಎಷ್ಟು ದಿನ ಎಷ್ಟು ದಿನ ಆಯಿತು ಸರ್ ನಾಟಿ ಮಾಡಿ? ಆಲ್ರೆಡಿ ಇದರಲ್ಲೂ ಫ್ಲವರಿಂಗ್ ಆಗ್ತಿದೆ, ನೀವು ನೋಡಿ.
ಒಂದು
ನಾವು ಕೊಡೋ ಗಿಡ ಎಷ್ಟು ನೀಟಾಗಿರುತ್ತೆ ಅಂದರೆ ನಿಮಗೆ ಇದರಲ್ಲೂ ಕೂಡ ಫ್ರೂಟಿಂಗ್ ಸ್ಟಾರ್ಟ್ ಆಗ್ತಾಯಿದೆ. ಹಾಂ ಸರ್ ಹೇಳಿ, ಇದು ಇದನ್ನು ಅದನ್ನು ತಿಂದಾದ್ಮೇಲೆ ನೀವು ಇದನ್ನು ಪ್ಲ್ಯಾನ್ ಮಾಡಿದ್ದು?
ಒಂದೇ ನೆಟ್ಟಿರೋದು ಇದು.
ಹಾಂ ಹಾಂ
ಈಗ ಒಂದೂವರೆ ತಿಂಗಳು ಆಗೈತೆ ನೆಟ್ಟಿ, ತುಂಬ ಚೆನ್ನಾಗಿ ಬತ್ತೈತೆ.
ಹಾಂ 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 ಹಾಂ
ಇನ್ನೂ ಸರಿಯಾಗಿ ವ್ಯವಸಾಯ ಮಾಡಿದ ನಾನು. ವ್ಯವಸಾಯ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರೋದು ಇಷ್ಟೊತ್ತಿಗೆ.
ಹೌದೌದು.
ಇದು ಬೇಗ ಬೆಳೆ ಬೆಳೀತದೆ, ಬೇಗ ಹಣ್ಣು ಕೊಡ್ತದೆ. ಹಣ್ಣು ಮಾತ್ರ ಭಾರಿ ಟೇಸ್ಟ್ ಆಗಿರ್ತದೆ.
ಹಾಂ ಹಾಂ ಹಾಂ
ಈ ಹಣ್ಣು ತಿಂದವ್ರು ಇನ್ನು ಬೇರೆ ಯಾವ ಸೀಬೆ ತಿನ್ನೋಕ್ಕೂ ಇಷ್ಟಪಡೋಕಿಲ್ಲ, ಈ ಹಣ್ಣೇ ಬೇಕು ಅಂತಾರೆ.
ನಿಜ ನಿಜ. ಮಾರ್ಕೆಟ್ ಚೆನ್ನಾಗಿ ಬರುತ್ತೆ ಅಂತೀರಾ ನಾಳೆ ದಿವಸ ಇದಕ್ಕೆ?
ತುಂಬಾ ಮಾರ್ಕೆಟ್ ಬರ್ತದೆ ಇದು.
ಹಾಂ ಸರ್, ಸೇಬ್ ಸೇಬ್ ಮುಂದೆನೂ ಏನೂ ಇಲ್ಲ, ಇದು ತಿಂದಿರೋರ್ಗೆ ಅಷ್ಟೇ ಗೊತ್ತಿದ್ರ ಗಮ್ಮತ್ತು.
ಸೇಬು ತಿನ್ನಲ್ಲ, ಯಾವ್ದನ್ನು ತಿನ್ನಲ್ಲ, ಸೀಬೆ ಹಣ್ಣೆ ತಿಂತಾರೆ. ಇದ್ರ ಮುಂದೆ ಸೇಬು ಅಲ್ಲ ಏನೂ ಅಲ್ಲ, ಅಷ್ಟು ಚೆನ್ನಾಗಿದೆ.
ಹಾಂ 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 ನೋಡಿ ಸ್ನೇಹಿತರೆ, ಇದು ನಮ್ಮ ರೈತರ ಮಾತು, ಸೇಬ್ಗಿನ್ನೂ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅವ್ರೇನು ಹಾಕಿದ್ದಾರೆ ಅಂತೆಲ್ಲ, ಯಾಕಂದ್ರೆ ಅವ್ರು ತಿಂದಿರೋದ್ರಿಂದ ಅವ್ರಿಗೆ ಚೆನ್ನಾಗಿ ಗೊತ್ತದು ಹೆಂಗಿರುತ್ತೆ ಅಂತ ಹೇಳಿ. ಸೊ ಈಗ ತಿರ್ಗಾ ಯಾರು ಇಲ್ಲಿ ಇನ್ನೂ ಒಂದು ಎಕರೆ ಹಾಕಿದ್ದಾರೆ, ನೀವು ನೋಡ್ಬೋದು. ಸೊ ಇದು ರೀಸೆಂಟಾಗಿ ಒಂದು ತಿಂಗಳಲ್ಲಿ ತಗೊಂಡೋಗಿ ತಗೊಂಡೋಗಿ ಒಂದು ಒಂದೂವರೆ ತಿಂಗಳಾಗಿದೆ ಅಷ್ಟೇ ತೊಗೊಂಡ್ಬಂದು. ಸೊ ನಮ್ಮ ಕಡೆಯಿಂದ. ಸೊ ನೋಡಿ, ನೀಟಾಗಿ ಬೆಳೆದ್ರೆ ಗಿಡಗಳು ಫೇಲ್ಯೂರ್ ಬರೋದಿಲ್ಲ. ಇವ್ರು ಎಷ್ಟು ನೀಟಾಗಿ ನೀರು ವಾಟರ್ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ, ಎಷ್ಟು ನೀಟಾಗಿ ಇಟ್ಟಿದ್ದಾರೆ, ನಿಮಗೆಲ್ಲೂ ಹೋಗಿ ಕಾಣಿಸ್ತಿಲ್ಲ ನೋಡಿ. ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಗಿಡಗಳು ಕಾಣ್ತಾ ಇದ್ದಾವೆ. ಸೊ ದಯವಿಟ್ಟು ನಾನು ಹೇಳೋದಾದ್ರೆ ನಿಮ್ಮ ಕೃಷಿ ಚೆನ್ನಾಗಿರಲಿ, ಕೃಷಿ ಚೆನ್ನಾಗಿರಲಿ, ನೀವು ಮಾಡ್ತಕ್ಕಂತಹ ಕೃಷಿ ಚೆನ್ನಾಗಿದ್ದರೆ ಆಟೋಮೆಟಿಕ್ಕಾಗಿ ನಿಮಗೆ ಫಲ ಬಂದೇ ಬರುತ್ತೆ, ಸರಿನಾ? ಸೊ ಇದೇ ರೀತಿ ಜಪಾನೀಸ್ ರೆಡ್ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಗಿಡಗಳನ್ನೇ ಸಪ್ಲೈ ಮಾಡಿಕೊಡ್ತೀವಿ. ಈಗ ಮತ್ತೆ ಅವರಿಗೆ ಗಿಡಗಳನ್ನ ಕೊಟ್ಟಿದ್ದೀವಿ, ಅಲ್ಲಿ ಹೋಗ್ತೀನಿ ಇವಾಗ ಕರ್ಕೊಂಡೋಗಿ. ಇವ್ರು ಮತ್ತೆ ಇನ್ನೊಂದು ಐವತ್ತು ಗಿಡ ಬೇಕು ಅಂತ ಕೇಳಿದರು, ಅಲ್ಲಿ ಇಲ್ಲಿ ಜಾಗ ಇರೋ ಜಾಗಕ್ಕೆ. ಆ ಗಿಡ ಯಾವ ರೀತಿ ಇದೆ ಅಂತ ನೋಡೋಣ. ತುಂಬ ದೊಡ್ಡ ಗಿಡನ ಕೊಡ್ತಾ ಇದ್ದೀನಿ ಇವಾಗ, ಆರು ತಿಂಗಳ ಗಿಡ ಕೊಡ್ತಾ ಇದ್ದೀನಿ. ಆಲ್ರೆಡಿ ಬೆಳೆದಿರೋ ಗಿಡನ, ಯಾಕೆಂದರೆ ಇವಕ್ಕೆ ಮ್ಯಾಚಪ್ ಆಗಬೇಕು ಅಂತ. ಸೊ ನಡೀರಿ, ಅಲ್ಲಿ ಹೋಗೋಣ.
ಟ್ರಯಲ್ ಪರ್ಪಸ್ಗೆ ಅಂತ ಹೇಳ್ಬಿಟ್ಟು ಒಂದೇ ಒಂದು ವಿ ಎನ್ ಆರ್ ಬಿಹಿ ಗಿಡನ ಕೊಟ್ಟಿದ್ದೆ. ಸೊ ಈ ವಿ ಎನ್ ಆರ್ ಬಿಹಿ ಗಿಡದಲ್ಲಿ ಆಲ್ರೆಡಿ ಕಾಯಿ ಕಿತ್ತಿದ್ದಾರಂತೆ. ಸರ್, ಇದೇ ಹೆಂಗೆ ಅನ್ನಿಸ್ತು? ನಾನು ಫ್ರೀಯಾಗಿ ಕೊಟ್ಟಿದ್ದೀನಿ ನಿಮಗೆ ಸ್ಯಾಂಪಲ್ ಅಂತ ಹೇಳ್ಬಿಟ್ಟು.
ಏಲಕ್ಕಿ ಕೊಟ್ಟದ್ದನ್ನ ಅದು ಭಾರಿ ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಬರ್ತದೆ ಒಂದು ಹಣ್ಣು.
ಹಾಂ, ಅದನ್ನು ಕೆ ಜಿ ಸಿ ಬಿ ಅಂತಲೇ ಕರೀತಾರೆ ಸರ್ ಅದನ್ನು.
ಆ ವೈಟ್ ಸೀಬೆ ಅದು ಭಾರಿ ಸ್ವೀಟ್ ಆಗದೆ, ಬೀಜ ಇರ್ತವೆ, ಭಾರಿ ಸ್ವೀಟ್ ಆಗದೆ.
ಹೌದೌದು, ವೈಟು. ಹಾಂ ಹಾಂ,
ಇದಂತೂ ಬೀಜ ಒಂದು ಇರಲ್ಲ, ಯಾವ ಒಂದೋ ಎರಡೋ ಇರ್ತದೆ ಅಷ್ಟೇ ಬೀಜ, ಇಲ್ಲಾಂದ್ರೆ ಅದು ಇರಲ್ಲ.
ಹೌದೌದೌದು, ಅಷ್ಟೇ ಅಷ್ಟೇ. ಇದು ನೋಡಿ ಸ್ನೇಹಿತರೆ, ಇದು ಬಂದು ಹೌದೌದು ಬೀಜ ಇರುತ್ತೆ ಇದು.
ಅದ್ರಲ್ಲಿ ಬೀಜ ಇರ್ತದೆ, ಭಾರಿ ಚೆನ್ನಾಗಿರ್ತದೆ ಹಣ್ಣು, ಸ್ಮೂತ್ ಐತೆ.
ಆಲ್ರೆಡಿ ಇನ್ನೂ ಕಾಯಿ ಇದಾವೆ ಇದರಲ್ಲಿ ಸುಮಾರು. ಇದು ಸಖತ್ ಸ್ಮೂತ್ ಬರುತ್ತೆ ನೋಡಿ ಸ್ನೇಹಿತರೆ. ಇದು ಬಂದು ಸುಮ್ಮನೆ ಅವ್ರಿಗೆ ಒಂದು ಮನೆ ಮಟ್ಟಕ್ಕೆ ಅಂತ ಹೇಳ್ಬಿಟ್ಟು ಒಂದು ತೈವಾನ್ ವೈಟ್ ಕೇಳೋದು, ಅದಕ್ಕೆ ನಾವು ವಿ ಎನ್ ಆರ್ ಬಿಹಿ ಗಿಡ ಕೊಟ್ಟಿದ್ವಿ. ನಮ್ಮ ಆರಾಧ್ಯ ನರ್ಸರಿ ವತಿಯಿಂದ ಕೊಟ್ಟಿರೋದು. ಆಲ್ರೆಡಿ ಅರ್ಧ ಅರ್ಧ ಕೆ ಜಿ ಎರಡು ಕಾಯಿ ಕಿತ್ತಿದ್ದೀವಿ ಅಂತಿದ್ದಾರೆ. ಸೊ ನೋಡಿ, ಇದು ಗಿಡದ ಒರಿಜಿನಾಲಿಟಿ. ಮತ್ತು ಇನ್ನೊಂದು ನಾನು ಊಟಿ ಆಪಲ್ ಕೊಟ್ಟಿದ್ದೆ ಅವರಿಗೆ. ಸುಮ್ಮನೆ ಒಂದೇ ಒಂದು ಗಿಡ ಟ್ರಯಲ್ಗೆ ಅಂತ ಹೇಳ್ಬಿಟ್ಟು ಹಾಕೊಳ್ಳಿ ಮನೆ ಮಟ್ಟಕ್ಕೆ ಅಂತೇಳಿ ಒಂದು ಊಟಿ ಆಪಲ್ ಕೊಟ್ಟಿದ್ವಿ. ಸೊ ಆ ಊಟಿ ಆಪಲ್ ನೋಡಿ, ಆಪಲ್ ಬೇರೆ ಅಂತಾರೆ, ಬಾರೆಹಣ್ಣು ಅಂತಾರೆ. ಸೊ ಆ ಊಟಿ ಆಪಲ್ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಆಲ್ರೆಡಿ ಇದರಲ್ಲೂ ಕಾಯಿ ಬಿಡ್ತಾ ಇದ್ದಾವೆ. ನಾನು ಈಗ ತಾನೇ ನೋಡಿದೆ, ಕಾಯಿ ಎಲ್ಲೋ ಒಂದು ಹತ್ರ ಬಿಟ್ಟಿತ್ತು, ಸರಿನಾ? ನೋಡಿ, ಇದು ಆಲ್ರೆಡಿ ಹೂವು ಆಗ್ತಿದೆ. ಸೊ ಊಟಿ ಆಪಲ್ ಗಿಡ ಇದು, ಇದು ಬಂದು. ಸೊ ಇದು ಕೂಡ ಸುಮ್ಮನೆ ಕೊಟ್ಟಿದ್ದು, ಇದು ಬುಷಿಯಾಗಿ ಬರೀ ಐದು ತಿಂಗಳಕ್ಕೇನೆ ದೊಡ್ಡದಾಗಿ ಬೆಳೆದಿದೆ, ಸರಿನಾ? ಸೊ ಇದು ನಮ್ಮ ಕ್ವಾಲಿಟಿಯಲ್ಲಿ ಕಮಿಟ್ಮೆಂಟ್ ನಮ್ಮದಿದು. ದಯವಿಟ್ಟು ಗಿಡ ತೊಗೊಂಡು ಹಾಕಿ ನೀಟಾಗಿ ಮೇಂಟೈನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಫ್ರೂಟಿಂಗ್ ಗ್ಯಾರಂಟಿ ಆಗುತ್ತೆ ನಮ್ಮ ಆರಾಧನಾ ನರ್ಸರಿ ವತಿಯಿಂದ ಕೊಡೋದು, ಸರಿನಾ? ಈಗ ದೊಡ್ಡ ಗಿಡ ನೋಡೋಣ ಬನ್ನಿ ಸ್ನೇಹಿತರೆ. ಇವ್ರಿಗೆ ಆರು ತಿಂಗಳು ಪ್ರಾಯದ್ದು ಜಾರ್ವಿ ಗಿಡ ಕೊಟ್ಟಿದ್ದೀವಿ. ಡೈರೆಕ್ಟ್ ಜಾರ್ವಿಯಿಂದ ಬಂದಿರತಕ್ಕಂಥ ಇದು ಒರಿಜಿನಲ್ ಮದರ್ ಪ್ಲಾಂಟಿಂದ ಮಾಡಿರ್ತಕ್ಕಂಥ ಗಿಡ ಇದು. ಸೊ ನೀವು ನೋಡ್ಬೋದು, ಏನಿಲ್ಲ ಅಂದ್ರೂ ಒಂದು ನಾಲ್ಕು ಅಡಿ, ಮೂರುವರೆ ಅಡಿ ನಾಲ್ಕು ಅಡಿ ಇದೆ. ತುಂಬ ಚೆನ್ನಾಗಿ ಗ್ರಾಫ್ಟ್ ಹೀಲ್ ಆಗಿದೆ ಇವ್ರಿಗೆ. ಯಾಕೆ ಅಂದರೆ ಇದು ಹಳೆ ಗಿಡಗಳು ಆಲ್ರೆಡಿ ಫಸಲು ಬರೋ ಸ್ಟೇಜು, ಆಲ್ರೆಡಿ ಕಾಯಿ ಬಿಡೋ ಸ್ಟೇಜ್ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿರೋ ಗಿಡ ಕೊಟ್ಟರೆ ಇವ್ರಿಗೆ ಮ್ಯಾಚ್ ಆಗುತ್ತೆ. ಸುಮ್ಮನೆ ಚಿಕ್ಕ ಚಿಕ್ಕ ಗಿಡ ಕೊಟ್ಟು ತಿರ್ಗಾ ಹಿಂದೆ ಮುಂದೆ ಆಗೋದು ಬೇಡ ಅನ್ನೋ ಉದ್ದೇಶದಿಂದ ಒಳ್ಳೆ ಗಿಡ ಕೊಟ್ಟಿದ್ದೀವಿ. ಸರ್, ಏನಿಸ್ತು ಈ ಗಿಡ ನೋಡಿ ಏನನ್ನಿಸ್ತು? ನೀವು ಸ್ಟಾರ್ಟಿಂಗ್ ತೊಗೊಂಡಿದ್ದು ಯಾವ ಥರ ಇತ್ತು?
ತುಂಬಾ ಖುಷಿ ಆಯ್ತು. ಇದು ಅವಾಗೇ ಕೊಟ್ಟಿದ್ರೆ ಇನ್ನೂ ಬೇಗ ಅವೆಲ್ಲ ಹಣ್ಣು ಬಂದ್ಬಿಡುವ ಎಷ್ಟೊತ್ತಿಗೆ.
ಹಾಂ, ಇರಲಿ ಸರ್, ಅವಾಗ ಅವೈಲಬಲ್ ಇರಲಿಲ್ಲ, ಡಿಮ್ಯಾಂಡ್ ಇವಾಗಲೂ ಜಾಸ್ತಿ ಇದೆ.
ಹಾ, ಅವಾಗ ಒಂದಡಿ ಅವು ಗಿಡಗಳು, ಇವು ದೊಡ್ಡ ಗಿಡ, ಇವು ಬೆ ಅವಕ್ಕಿಂತ ಬೇಗ ಬರ್ಬೋದು ಇವು ಕಾಯಿ ಅನಿಸ್ತದೆ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಸರ್ ಬೇಗ ಬರ್ತವೆ ಇವು.
ಹಾಂ,
ಯಾಕಂದರೆ ಆಲ್ರೆಡಿ ನೀಟಾಗಿ ಕಸಿ ಎಲ್ಲ ಜಾಯಿನ್ ಆಗಿದೆ. ಒಂದು ಕಸಿ ಬಿಚ್ಚಸ್ ತೋರಿಸ್ತೀನಿ ನಿಮ್ಮ ಕಸ್ಟಮರ್ ಕೈಲಿ.
ಜೈನ್ ಆಗಿದೆ, ಏನು ತೊಂದರೆ ಇಲ್ಲ.
ಸರ್ ಬಿಚ್ಚಿ ಸರ್, ಹೆಂಗಿದ್ರು ಚಾಕ್ರಿ ಇದೆ ನಿಮ್ಮ ಕೈಲಿ, ಬಿಚ್ಚಿ ಕಸ್ಟಮರ್ ತೋರಿಸಿ ಅದನ್ನು ಬಿಚ್ಚಿ ಸರ್. ಅದು ಇಲ್ಲೊಂದು ಕುಯ್ರಿ ಓಪನ್ ಆಗುತ್ತೆ, ಒಂಚೂರು ಕುಯ್ರಿ ಓಪನ್ ಆಗುತ್ತೆ. ಹ್ಞೂ ನೋಡಿ ಸ್ನೇಹಿತರೆ, ರೈತರು ನಮ್ಮ ಮುಂದೆನೇ ಬಿಚ್ತಾ ಇದ್ದಾರೆ. ಸೊ ಎಷ್ಟು ನೀಟಾಗಿ ಹೀಲಾಗಿದೆ ಅಂತ ನೀವೇ ಅಬ್ಸರ್ವ್ ಮಾಡಿ. ಇದು ಬಂದು ಆರು ತಿಂಗಳು ಪ್ರಾಯದ್ದು, ಆಲ್ರೆಡಿ ಹೀಲಾಗಿ ಜಾಯಿನ್ ಆಗಿ ಕಸಿ ಎಲ್ಲ ನೀಟಾಗಿ ಗಾಯ ಎಲ್ಲ ವಾಸಿಯಾಗಿರುತ್ತೆ. ನೀವು ಇದನ್ನು ಭೂಮಿಗೆ ಹಾಕೋದೇ ತಡ, ತುಂಬ ಫಾಸ್ಟಾಗಿ ಬೆಳವಣಿಗೆ ಬರುತ್ತೆ, ಸರಿನಾ? ಇದು ಕೂಡ ನಮ್ಮಲ್ಲಿ ಅವೈಲಬಲ್ ಇದೆ. ನೀವು ನೋಡಿ ಎಷ್ಟು ನೀಟಾಗಿ ಕಸಿ ಕಚ್ಚಿದೆ ನೋಡಿ, ಕಾಯ್ದು ಎಷ್ಟು ನೀಟಾಗಿ ಕಚ್ಚಿದೆ ನೋಡಿ ನೋಡಿ. ಸೊ ಈ ರೀತಿ ಕಚ್ಚಿರಬೇಕು ಯಾವತ್ತು ನಿಮಗೆ. ಸೊ ಈ ರೀತಿ ಕಚ್ಚಿದ್ರೆ ಇನ್ನೂ ಫಾಸ್ಟಾಗಿ ಗ್ರೋತ್ ಬರುತ್ತೆ ನಿಮಗೆ, ಸರಿನಾ? ಇದೇ ರೀತಿ ಜಾರ್ವಿ ರೆಡ್ ಅಥವಾ ಜಪಾನೀಸ್ ರೆಡ್ ಡೈಮಂಡ್ ಗಿಡಗಳು ಬೇಕಾದ್ರೆ ಆರಾಧ್ಯ ನರ್ಸರಿನ ಕನ್ ಕಾಂಟ್ಯಾಕ್ಟ್ ಮಾಡಿ. ಸರ್ ತುಂಬ thanks, ಚೆನ್ನಾಗಿ ಬೆಳೀತಿದ್ದೀರಾ, ಹಿಂಗೆ ಬೆಳೀರಿ ಸರಿ.
ಹ್ಞೂ,
ನಾವು ಒಬ್ಬರು ಮಾದರಿ ಕೃಷಿಕರಾಗಿ ನಿಮ್ಮ ಮಂಡ್ಯದಲ್ಲಿ ನೀವೇ ಫಸ್ಟು ನನ್ನ ಪ್ರಕಾರ ಜಪಾನೀಸ್ ರೆಡ್ ಡೈಮಂಡ್ ಹಾಕಿರೋದು ನಾನು ನೋಡಿದ ಮಟ್ಟಿಗೆ.
ಹಾಂ,
ಸೊ ನೀವು ಚೆನ್ನಾಗಿ ಬೆಳೆದು ಒಳ್ಳೆ ಹೆಸರು ಮಾಡ್ಬೇಕು ನೀವು, ಸರಿನಾ? ಧನ್ಯವಾದಗಳು.
ಆಯ್ತು.